Bigg Boss ಮನೆಯ ಮೆಂಬರ್ಗಳನ್ನ ಎರಡು ತಂಡವಾಗಿ ವಿಭಜನೆ ಮಾಡಿ ಎರಡು ತಂಡಗಳಿಗೆ ಒಂದೊಂದು TV channel ನೇಮ್ನ ನೀಡಿದ್ದಾರೆ. ಈ ಎರಡು TV ಚಾನಲ್ದವರಿಗೆ ಒಂದೊಂದು ಟಾಸ್ಕನ್ನು ಬಿಗ್ ಬಾಸ್ದವರು ನೀಡಿದರು. ಆ ಟಾಸ್ಕ್ ಏನಂದರೆ ಎಸ್ ಆರ್ ನೋ. ಇದರ ಅರ್ಥ ಏನೆಂದರೆ ಒಂದು ತಂಡದ ಮೆಂಬರ್ಗಳು ಇನ್ನೊಂದು ತಂಡದ ಮೆಂಬರ್ಗಳಿಗೆ ಒಂದು ಟಾಸ್ಕನ್ನು ನೀಡಬೇಕು. ಆ ಟಾಸ್ಕ್ ಒಪ್ಕೊಳ್ಳೋದಾದರೆ ಅವರು ಎಸ್ ಅನ್ಬೇಕು, ಇಲ್ಲ ಅಂದರೆ ನೋ ಅನ್ಬೇಕು. ಒಂದು ವೇಳೆ ಎಸ್ ಅಂದರೆ ಅವರಿಗೆ ಪಾಯಿಂಟ್ ಸಿಗುತ್ತೆ ಮತ್ತು ಅವರು ನೀಡಿದ ಟಾಸ್ಕನ್ನು ಮಾಡಬೇಕು. ಹೀಗಿದ್ದಾಗ shisir ಅವರು ಐಶ್ವರ್ಯ ಅವರಿಗೆ ಹಾಗಲಕಾಯಿ ತಿನ್ನೋ ಟಾಸ್ಕನ್ನು ನೀಡಿದರು. ಅವರು ಹಾಗಲಕಾಯಿ ತಿಂದರು, ಬಟ್ ಅವ್ರ ಕೈಯಲ್ಲಿ ಪೂರ್ತಿ ತಿನ್ನೋಕ್ಕಾಗಲಿಲ್ಲ. ಅದೇ ರೀತಿ ರಜತ್ ಅವರು Gautami ಅವರಿಗೆ ಮೆಣಸಿನ್ಕಾಯಿ ತಿನ್ನೋ ಟಾಸ್ಕನ್ನು ನೀಡಿದರು. ಮೆಣಸಿನ್ಕಾಯಿ ಅಂತೂ Gautami ತಿಂದರು ಮತ್ತು ಎದುರಾಳಿ ತಂಡದ ugram Manju ಅವರು ರಜತ್ಗೆ ತಲೆ ಬೋಳಿಸ್ಕೊಳ್ಳೋ ಟಾಸ್ಕನ್ನು ನೀಡಿದರು. ಇದರ ಅನುಸಾರವಾಗಿ ರಜತ್ ಅವರು ತಲೆ ಬೋಳಿಸ್ಕೊಂಡ್ರು. ಈ ರೀತಿಯಾಗಿ ಟಾಸ್ಕ್ ನಡೀತಿರ್ಬೇಕಾದ್ರೆ Trivikram ಅವರು shisir ಗೆ ಒಂದು ಟಾಸ್ಕನ್ನು ನೀಡುತ್ತಾರೆ. ಆ ಸಂದರ್ಭದಲ್ಲಿ ಚೈತ್ರ ಅವರು ನಡುವೆ ಎದ್ದು shisir ಗೆ ಇದನ್ನು ಮಾಡೋಕ್ಕಾಗಲ್ಲ, ಅವನಿಗೆ ಹೆಲ್ತ್ ಇಶ್ಯೂ ಇದೆ ಅಂತ ವಾದ ಮಾಡಿದರು. ಹಾಗೆ ವಾದ ಮುಂದುವರೆದು ಚೈತ್ರ ಅವರು ಎಲ್ಲರಿಗೂ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿಬಿಟ್ಲು. ಈ ರೀತಿಯಾಗಿ ಚೈತ್ರ ಮತ್ತು ತ್ರಿವಿಕ್ರಮನ ನಡುವೆ ಯುದ್ಧವೇ ಶುರುವಾಗಿಬಿಟ್ಟಿದೆ. ನೋಡೋಣ ಈ ಯುದ್ಧ ಎಲ್ಲಿಗೆ ಹೋಗಿ ಮುಗಿಯುತ್ತೆ ಅಂತ. ಇದಾಗಿತ್ತು ಬಿಗ್ ಬಾಸ್ ಮನೆಯ ವಿಚಾರ.